ವಿದ್ಯಾರ್ಥಿಗಳೇ, ಮಾದರಿ ಪ್ರಶ್ನೆ ಪತ್ರಿಕೆಯ ಮುಂದಿನ ಪ್ರಶ್ನೆಯನ್ನು ತಗೊಂಡಿದ್ದೀನಿ. ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. 10ರಿಂದ 20, 20ರಿಂದ 30, ಹಾಗೆಯೇ 30ರಿಂದ 40, 40ರಿಂದ 50, 50ರಿಂದ 60. ಆವೃತ್ತಿ 6, 4, 12, 3 ಮತ್ತು 5. ಇಲ್ಲಿ ಬಹುಲಕವನ್ನು ಕಂಡುಹಿಡಿಬೇಕಾದ್ರೆ ಆವೃತ್ತಿ ಇರ್ತಕ್ಕಂಥ ಗರಿಷ್ಠ ಆವೃತ್ತಿ ಯಾವುದಿದೆ ಅಂತ ನೋಡ್ಕೋಬೇಕು. ಇಲ್ಲಿ 6, 4, 12, 3, 5 ಇದೆ. ಇಲ್ಲಿ ಗರಿಷ್ಠ ಆವೃತ್ತಿ ಇರ್ತಕ್ಕಂಥದ್ದು 12. ಹಾಗಾಗಿ ಈ ಒಂದು ವರ್ಗಾಂತರ ಏನಿದೆಯೋ ಇದನ್ನು ನಾವು ತಗೊಳ್ಳೋಣ. ಇದರಲ್ಲಿ 12 ಗರಿಷ್ಠ ಆವೃತ್ತಿ, ಹಾಗಾಗಿ ಈ ವರ್ಗಾಂತರದಲ್ಲೇ ಬಹುಲಕ ಇರ್ತಕ್ಕಂಥದ್ದು. ಇಲ್ಲಿ ಬಹುಲಕವನ್ನು ತಗೊಂಡಾದ್ಮೇಲೆ ಬಹುಲಕದ ಸೂತ್ರವನ್ನ ನೋಡ್ಕೊಳ್ಳಿ. ಬಹುಲಕದ ಸೂತ್ರ ತಗೊಳ್ಳೋದಾದ್ರೆ ಬಹುಲಕ is equal to L plus F1 minus F0 divide by F1 minus F0 F2 into H. ಇಲ್ಲಿ F1 ಅಂತಂದು ಹೇಳಿದ್ರೆ ಯಾವುದು ಗರಿಷ್ಠ ಆವೃತ್ತಿ ಇದೆಯೋ ಅದು F1 ಆಗುತ್ತೆ. ಹಾಗಾಗಿ 12 F1. Next F0 ಗರಿಷ್ಠ ಆವೃತ್ತಿಯ ಹಿಂದಿನ ಆವೃತ್ತಿ ಅದು F0, ಮುಂದಿನ ಆವೃತ್ತಿ F2 ಆಗ್ತಕ್ಕಂಥದ್ದು. ಅಲ್ಲ, ನೆಕ್ಸ್ಟ್ ಬಂತು ಎಚ್ ಬೆಲೆ ತಗೊಂಡ್ರೆ ಎಚ್ ಅಂದ್ರೆ ಗಾತ್ರ, ಇದು upper limit minus lower limit. 20ರಲ್ಲಿ 10 ಕಳೆದ್ರೆ 30ರಲ್ಲಿ 20, 40ರಲ್ಲಿ 30, 50ರಲ್ಲಿ 40, 60ರಲ್ಲಿ 50. ಹಾಗಾಗಿ ನಮಗೆ ಎಚ್ ಬೆಲೆ ಅಂತಕ್ಕಂಥದ್ದು 10 ಆಗುತ್ತೆ. ಎಲ್ಲನ್ನ ತಗೊಳ್ಳೋದಾದ್ರೆ ವರ್ಗಾಂತರದ ಕೆಳಮಿತಿ, ವರ್ಗಾಂತರದ ಕೆಳಮಿತಿ ಇದು L is equal to 30. ಇದಿಷ್ಟನ್ನು ಕೂಡ ನಾವು ಸೂತ್ರಕ್ಕೆ ಹಾಕೊಳ್ಳೋಣ. ಸೂತ್ರ ಏನ್ ಬರುತ್ತೆ? ಎಲ್ ಅಂತಕ್ಕಂಥದ್ದು 30 ಪ್ಲಸ್ F1 12, F0 4, 2 into 12, F0 4 minus F2 3 into H ಅಂದರೆ 10. ಇಲ್ಲಿ ಬರ್ಕೊಂಡ್ಬಿಡೋಣ. F1 12, F0 4, F2 ಅಲ್ಲಿಗೆ 3, ಹೆಚ್ ಬೆಲೆ 10, ಎಲ್ ಬೆಲೆ ಇದೆ. ಇದಷ್ಟು ಬೆಲೆಯನ್ನು ಇಲ್ಲಿ ಹಾಕೊಂಡಿದ್ದೀನಿ. Is equal to 30 plus 12ರ 4 ಕಳೆದ್ರೆ 8, 12 ಎರಡಲೆ 24, 4 ಮೈನಸ್ 3 ಅಂದರೆ 2 ಮೈನಸ್ ಇರೋದ್ರಿಂದ 7 into 10 is equal to 30 plus 8 minus 24 minus 7. 14ರ 7 ಕಳೆದ್ರೆ 7, 1 ಇಂಟು 10. ಅಲ್ಲಿಗೆ is equal to 30 plus ಏನಾಗುತ್ತೆ? 10 ಇಂಟು 8 80 ಡಿವೈಡ್ ಬೈ 17. ಅಲ್ಲಿಗೆ 17ರಿಂದ ನಾವು 80ನ್ನು ಭಾಗಿಸಿದರೆ ನಮಗೆ ಬರ್ತಕ್ಕಂಥದ್ದು 4.7 is equal to ಎರಡನ್ನೂ ಸೇರಿಸಿದರೆ 34.7. ಇದು ನಮ್ಮದು ಬಹುಲಕ ಆಗ್ತಕ್ಕಂಥದ್ದು. ಇದರಲ್ಲೇ ಚಾಯ್ಸ್ ಇದೆ. ಇನ್ನೊಂದನ್ನು ನೋಡೋಣ. ಮಧ್ಯಾಂಕವನ್ನು ಕಂಡುಹಿಡಿಯೋದಕ್ಕೆ ಕೇಳಿದ್ದಾನೆ. ಈ ಕೆಳಗಿನ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಯಬೇಕಾದ್ರೆ ಆವೃತ್ತಿಯನ್ನು ಸಂಚಿತ ಆವೃತ್ತಿಗೆ ನಾವು ಬದಲಾಯಿಸಿಕೊಳ್ಬೇಕು. ಸಂಚಿತ ಆವೃತ್ತಿ ಅದು CF. First ಬಂತು 4, 4 ಪ್ಲಸ್ 5 9, 10 ಪ್ಲಸ್ 9 19, 19 ಪ್ಲಸ್ 5 24, 24 ಪ್ಲಸ್ 6 30. ಹಾಗೆಯೇ ಇದು ಬೆಲೆನೂ ಸರಿ ಇರಬೇಕು. 9 5 14 6 20, 2 ದಶಕ 30ಆಯಿತು. ಅಲ್ಲಿಗೆ n by 2 is equal to 30 by 2 is equal to 15 ಆಯ್ತು. ಅಂದರೆ ಮಧ್ಯಾಂಕದ ಬೆಲೆ ಸಂಚಿತ ಆವೃತ್ತಿಯ ಈ ಬಂದಿರತಕ್ಕಂಥ n/2 ಬೆಲೆಗಿಂತ ಸ್ವಲ್ಪ ಜಾಸ್ತಿ ಇರಬೇಕು. ಹಾಗಾಗಿ ಆ ವರ್ಗಾಂತರವನ್ನು ನಾವು ತಗೋಬೇಕು. ಇಲ್ಲಿರ್ತಕ್ಕಂಥದ್ದು 9 ಕಡಿಮೆ ಇದೆ, 24 ಅದಕ್ಕಿಂತ ಜಾಸ್ತಿ ಇದೆ, 19ನ್ನು ತಗೊಳ್ಳೋಣ. ಈ ಬೆಲೆ ನಮಗೆ ಮಧ್ಯಾಂಕ ಇರ್ತಕ್ಕಂಥ ಆವೃತ್ತಿ ಆಗ್ತಕ್ಕಂಥದ್ದು. ಹಾಗಾಗಿ ಸೂತ್ರವನ್ನು ತಗೊಳ್ಳೋದಾದ್ರೆ ಮಧ್ಯಾಂಕ is equal to L plus n by 2 minus CF by F into H.
N/2 ಬೆಲೆ ಇದೆ. ಎಲ್ ಬೆಲೆ ಅಂತಂದೇಳಿದರೆ ನಮಗೆ ವರ್ಗಾಂತರ ಇರ್ತಕ್ಕಂಥ ಕೆಳಮಿತಿ is equal to 25, ಇದು ಎಲ್. ಹಾಗೆಯೇ ಇಲ್ಲಿ ಬರ್ತಕ್ಕಂಥದ್ದು ಇದು ಎಫ್. ಹಾಗೆಯೇ ಸಿ ಎಫ್ ಅಂದರೆ ಈ ಗರಿಷ್ಠ ವರ್ಗಾಂತರ ಇರ್ತಕ್ಕಂಥದ್ದು ಅದರ ಹಿಂದಿನ ಆವೃತ್ತಿ, ಸಂಚಿತ ಆವೃತ್ತಿ ಸಿ ಎಫ್. ಹೆಚ್ ಬೆಲೆ, ಎಚ್ is equal to ಗಾತ್ರ 20 ಮೈನಸ್ 15, ಅಂದರೆ ಮೇಲ್ಮಿತಿ ಮೈನಸ್ ಕೆಳಮಿತಿ 5. ಎನ್ ಬೈ ಟೂ ಬೆಲೆ 15, ಹಾಗೆಯೇ ಎಫ್ ಬೆಲೆ 10, ಸಿ ಎಫ್ ಬೆಲೆ 9. ಇದಿಷ್ಟು ಅಂಶಗಳನ್ನು ಇಲ್ಲಿ ಹಾಕೊಳ್ಳೋಣ. ಎಲ್ 25 ಪ್ಲಸ್ 15 N by 2, C F 9 divide by F 10 into H 5 is equal to 25 plus 15ರಾಗ 9 ಕಳೆದ್ರೆ 6 ಬೈ 10 ಇಂಟು 5. ಐದ ಒಂದ್ಲೆ ಐದೆರಡ್ಲೆ, ಎರಡ ಒಂದ್ಲೆ ಎರಡು ಮೂರ್ಲೆ. ಅಲ್ಲಿಗೆ 25 ಪ್ಲಸ್ 3 is equal to 28. ಇದು ನಮ್ಮದು ಮಧ್ಯಾಂಕದ ಬೆಲೆ. F of P of x is equal to 2x square minus 8x plus k plus 1. ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆ 7ರಷ್ಟಿದ್ದಾಗ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಕೆಯ ಬೆಲೆ ಕಂಡುಹಿಡಿಯೋದಾದರೆ ಮೊದಲನೇದಾಗಿ P of x is equal to 2x square minus 8x plus k plus 1. Alpha ಮತ್ತು ಬೀಟಾಗಳು ಪಿ ಆಫ್ ಎಕ್ಸ್ನ ಶೂನ್ಯತೆಗಳಾಗಿರಲಿ. ನೆಕ್ಸ್ಟು ಪ್ರಶ್ನೆಯ ಪ್ರಕಾರ beta is equal to 7 alpha, ಯಾಕೆಂದರೆ ಇನ್ನೊಂದು ಶೂನ್ಯತೆ 7ರಷ್ಟಿದೆ. ಅಲ್ಲಿಗೆ ಶೂನ್ಯತೆಗಳ ಮೊತ್ತ is equal to alpha plus beta is equal to minus b by a. Alpha ಇನ್ನೊಂದನ್ನು ನಾವೇನು ಮಾಡಿದ್ವಿ? ಏಳು ಆಲ್ಫಾ ಅಂತ ತಗೊಂಡಿದ್ವಿ. ಏಳು ಆಲ್ಫಾ ಮೈನಸ್ ಇಲ್ಲಿ ಎ ಬೆಲೆ ಎರಡು, ಬಿ ಬೆಲೆ ಮೈನಸ್ ಏಯ್ಟ್, ಸಿ ಬೆಲೆ k plus one, two x square minus eight x plus k plus one. ಇದು ನಮ್ಮದು ಬಹುಪದೋಕ್ತಿ, ಅದರ ಬೆಲೆಗಳು. ಅಲ್ಲಿಗೆ ಮೈನಸ್ ಆಫ್ ಮೈನಸ್ ಏಯ್ಟ್, ಎ ಬೆಲೆ ಎರಡು, ಆಲ್ಫಾ ಪ್ಲಸ್ ಸೆವೆನ್ ಆಲ್ಫಾ ಅಂದರೆ ಏಯ್ಟ್ ಆಲ್ಫಾ ಆಯಿತು. Is equal to minus into minus plus eight by two, ಎರಡ ಒಂದಲೇ ಎರಡು ನಾಲ್ಕಲೆ, eight alpha is equal to four, alpha is equal to four by eight, alpha is equal to one by two. ನಾಲ್ಕ ಒಂದಲೇ ನಾಲ್ಕು ಎರಡಲೆ. ಇದು ನಮಗೆ ಒಂದು ಅಂತ ಇಟ್ಕೊಳ್ಳೋಣ. ಹಾಗೆಯೇ ಶೂನ್ಯತೆಗಳ ಗುಣಲಬ್ಧ ತಗೊಂಡ್ರೆ, ಶೂನ್ಯತೆಗಳ ಗುಣಲಬ್ಧ alpha beta is equal to c by a. ಇಲ್ಲಿ ಆಲ್ಫಾ ಬೀಟಾದ ಬದಲಿ seven alpha is equal to c by a, c ಬೆಲೆ k plus one by two. ಇದು ಆಲ್ಫಾ ಇರ್ತಕ್ಕಂಥದ್ದು. ಅಂದರೆ ಆಲ್ಫಾ ಇರ್ತಕ್ಕಂಥದ್ದನ್ನು ನಾವು ತಗೊಳ್ಳೋದಾದರೆ seven alpha square k plus one by two, seven into alpha square one by two whole square is equal to k by plus one two, ಏಳು into one by two four ಆಯಿತು, is equal to k plus one by two. ಅಲ್ಲಿಗೆ ಏಳ ಒಂದಲೇ ಏಳು ಬೈ ನಾಲ್ಕು k plus one by two, ಎರಡ ಒಂದಲೇ ಎರಡು ಎರಡಲೆ. ಅಲ್ಲಿ seven by two is equal to k plus one. ಓರೆ ಗುಣಾಕಾರ ಮಾಡಿದರೆ seven is equal to two k plus one. ಇದು ಈ ಕಡೆ ಬಂದರೆ seven minus one is equal to two k ಆಯಿತು. ಅಲ್ಲಿಗೆ six is equal to two k, k is equal to six by two ಆಯಿತು. ಸಿಕ್ಸ್ ಬೈ ಟೂ ಆದರೆ ನಮಗೆ ಬೆಲೆ ಬರ್ತಕ್ಕಂಥದ್ದು ಸೆವೆನ್ ಬೈ ಎರಡು ಮೂರಲೆ, k is equal to three. ಇದು ನಮ್ಮದು ಕೆಯ ಬೆಲೆ. ನೆಕ್ಸ್ಟ್ ಒಂದು ತಗೊಳ್ಳೋಣ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಕೇಳಿದ್ದಾನೆ. ಇದು ನಮಗೆ ಯಾವುದು ಪ್ರಮೇಯ ಇರ್ತಕ್ಕಂಥದ್ದು ನೋಡೋಣ.
ನಾವೇನು ಮಾಡ್ಕೊಳ್ಳೋಣ, ಇದನ್ನ ಎಕ್ಸ್ ಎಕ್ಸ್ ಮತ್ತು ವೈ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇದು ಕೇಂದ್ರ ಬಿಂದು ಓ ಅಂತ ತಗೊಳ್ಳೋಣ. ಹಾಗೆಯೇ ಪಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನು ಕೊಟ್ಟಿರ್ತಕ್ಕಂಥದ್ದು ಇದೆಯೋ ಅದನ್ನ ಬರ್ಕೊಳ್ಳೋಣ. ದತ್ತ ಓ ವೃತ್ತ ಕೇಂದ್ರ ಪಿ ಬಿಂದುವಿನಲ್ಲಿ ಎಕ್ಸ್ ವೈ ಸ್ಪರ್ಶಕವಾಗಿದೆ. ಹಾಗೆಯೇ ಒ ಪಿ ತ್ರಿಜ್ಯ. ಸಾಧನೆಯೇ ಏನು ಸಾಧಿಸ್ಬೇಕು ನಾವು? OP perpendicular to XY. ಹಾಗಾಗಿ OP perpendicular to XY ಸಾಧನೆ ಮಾಡಬೇಕು ಅಂತಂದು ಹೇಳಿದ್ರೆ ಇದರಿಂದ ನಾವು ಕೊಟ್ಟಿರ್ತಕ್ಕಂಥ ಚಿತ್ರದಿಂದ ಸಾಧನೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ರಚನೆಯನ್ನು ಮಾಡಿಕೊಳ್ಳೋಣ. ಈ ಎಕ್ಸ್ ವೈ ಮೇಲೆ ಇನ್ನೊಂದು ರೇಖೆಯನ್ನು ಎಳೆದ್ಬಿಡೋಣ. ಇದನ್ನ ಕ್ಯೂ ಅಂತ ಇಟ್ಕೊಳ್ಳೋಣ. ಛೇದಿಸಿರ್ತಕ್ಕಂಥ ಬಿಂದುವನ್ನ ಆರ್ ಅಂತ ತಗೊಳ್ಳೋಣ. ಅದನ್ನೇ ಇಲ್ಲಿ ಬರ್ಕೊಳ್ಳೋಣ. ರಚನೆ ಎಕ್ಸ್ ವೈ ಮೇಲೆ ಪಿ ಬಿಂದುವನ್ನು ಹೊರತುಪಡಿಸಿ, ಅಂದರೆ ಎಕ್ಸ್ ವೈ ಮೇಲೆ ಆಲ್ರೆಡಿ ಪಿ ಇದೆ, ಅದನ್ನು ಬಿಟ್ಬಿಟ್ಟು ಕ್ಯೂ ಬಿಂದುವನ್ನು ಗುರುತು ಮಾಡ್ಕೊಂಡಿದ್ದೀವಿ. ಕ್ಯೂ ಬಿಂದುವನ್ನು ತೆಗೆದುಕೊಳ್ಳಿ, ಹಾಗೇನೆ ಅದನ್ನು ಸೇರಿಸ್ಬಿಡಿ. ಓ ಕ್ಯೂ ಅನ್ನು ಸೇರಿಸಿ ಮತ್ತು ಇದು ವೃತ್ತವನ್ನು ಆರ್ ಬಿಂದು ಛೇದಿಸಲಿ. ಇದು ನಾವು ರಚನೆ ಮಾಡ್ಕೊಂಡಿರ್ತದೆ. ಆಗಿದ್ಮೇಲೆ ಸಾಧನೆ ತಗೊಳ್ಳೋದಾದ್ರೆ ಇಲ್ಲಿ ಚಿತ್ರದಿಂದ ತಗೊಂಡ್ರೆ ಒ ಪಿ ಒ ಆರ್ ಎರಡು ತ್ರಿಜ್ಯ ಆಗ್ತವೆ. ಆದರೆ ಓ ಕ್ಯೂ ಅಂತಕ್ಕಂಥದ್ದು ಒ ಪಿಗಿಂತಲೂ ಕೂಡ ಚಿಕ್ಕದಾಗಿರ್ತಕ್ಕಂಥದ್ದು. ನೋಡೋಣ, ಚಿತ್ರದಿಂದ OP greater than OR. OP ಅಂತಕ್ಕಂಥದ್ದು ಓ ಕ್ಯೂ ಗಿಂತಲೂ ಕೂಡ, ಸಾರಿ, OQ OP ಮತ್ತು OR ಇಲ್ಲಿ OQ greater than OR. ಆದರೆ OP is equal to OR ಎರಡೂ ಕೂಡ ತ್ರಿಜ್ಯಗಳು. ಅದರ ಜೊತೆಗೆ OQ ಅನ್ನ ತಗೊಂಡ್ರೆ ಗ್ರೇಟರ್ ದ್ಯಾನ್ OPನೂ ಆಗುತ್ತೆ. ಯಾಕೆಂದ್ರೆ ಎರಡೂ ತ್ರಿಜ್ಯಗಳು, ಆದರೆ OQ ಅಂತಕ್ಕಂಥದ್ದು ಇವೆರಡೂ ತ್ರಿಜ್ಯಗಳಿಗಿಂತ ದೊಡ್ಡದಾಗಿರ್ತಕ್ಕಂಥ ಬಾಹು ಆಗಿದೆ. ಹಾಗಾಗಿ ಪಿ ಬಿಂದುವನ್ನು ಹೊರತುಪಡಿಸಿ ಇದರಲ್ಲಿ OP ಬಿಟ್ಬಿಟ್ಟು ಬೇರೆ ಯಾವುದೇ ಬಿಂದುವನ್ನ ನೀವು ಗುರುತು ಮಾಡ್ಕೊಂಡ್ರು, ರೇಖೆಯನ್ನ ಎಳ್ಕೊಂಡ್ರು ಕೂಡ OPನೇ ಚಿಕ್ಕದಾಗಿರ್ತಕ್ಕಂಥದ್ದು. ಅದನ್ನು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲ ರೇಖೆಗಳನ್ನು ನಾವು ಎಳೆದ್ರೆ ಅದು ದೊಡ್ಡದಾಗುತ್ತೆ. ಬಿ ಬಿಂದುವನ್ನು ಹೊರತುಪಡಿಸಿ XY ಮೇಲಿನ ಎಲ್ಲ ಬಿಂದುಗಳು ಇದು ಅನ್ವಯಿಸುತ್ತದೆ. ಯಾವುದೇ ಬಿಂದು ತಗೊಂಡ್ರೂ ಕೂಡ ಇದೇ ಸೂತ್ರ ನಮಗೆ ಅನ್ವಯಿಸುತ್ತೆ. ಹಾಗಾಗಿ ಓ ಬಿಂದುವಿನಿಂದ XY ಮೇಲಿನ ಇತರೆ ಬಿಂದುಗಳಿಂದ ದೂರಕ್ಕಿಂತ OPಯು ಕನಿಷ್ಠ ದೂರವನ್ನು ಹೊಂದಿದೆ. ಅದರಿಂದ OP perpendicular to XY ಇದು ನಮ್ಮದು ಪ್ರಮೇಯವನ್ನ ಸಾಧನೆ ಮಾಡ್ತಕ್ಕಂಥದ್ದು. Root 1 plus sine A minus sine A secant A plus tan A ಎಂದು ಸಾಧಿಸಿ. ಇದರಲ್ಲಿ ಚಾಯ್ಸ್ ಅನ್ನ ಕೊಟ್ಟಿದ್ದಾನೆ. ಮೊದಲನೇ ತಗೊಳ್ಳೋಣ. Root of 1 plus sine A divide by 1 minus sine A. ಇದನ್ನ ನಾವೇನ್ ಮಾಡಿಕೊಳ್ಳೋಣ, ಛೇದವನ್ನ ಅಕರಣೀಕರಿಸೋ ರೂಪದಲ್ಲಿ ತಗೊಳ್ಳೋಣ. ಅಂದ್ರೆ root of 1 plus sine A divide by 1 minus sine A, ಅಥವಾ ಛೇದ ಮತ್ತು ಎರಡಕ್ಕೂ ಕೂಡ 1 ಪ್ಲಸ್ ಸೈನ್ ಇಂದ ಗುಣಿಸ್ಬಿಡಿ. 1 plus sine A, 1 plus sine A.
Implies square root of 1 plus sin A, 1 plus sin A, 1 plus sin A whole square. ಇದು a minus b, a plus b ಬರುತ್ತೆ, divide by 1 minus sine square A ಆಗುತ್ತೆ. ಹಾಗೆಯೇ ನಿತ್ಯ ಸಮೀಕರಣ ತಗೊಂಡ್ರೆ sine square A plus cos square A is equal to 1, cos square A is equal to 1 minus sine square A. ಅಂದರೆ 1 minus sine square A ಬದಲಿ ಕಾಸ್ ಸ್ಕ್ವೇರ್ ಎನ ಬರ್ಕೋಬಹುದು. 1 plus sine A whole square divide by cos square A implies 1 plus sine A divide by cos A whole square. ಅಂದರೆ ಘಾತಾಂಕ ನಿಯಮದ ಪ್ರಕಾರ a square by b square ಇದ್ದರೆ a by b whole square ಅನ್ನು ಬರ್ಕೋಬಹುದು. ಆ ಥರ ಬರ್ಕೊಂಡಿರೋದು. ಅಲ್ಲಿಗೆ ಸ್ಕ್ವಯರು ಸ್ಕ್ವಯರ್ ರೂಟು ಕ್ಯಾನ್ಸಲ್ ಆಯಿತು. ಉಳಿಯೋದು 1 plus sine A divide by cos A. Separate ಮಾಡ್ಕೊಂಬಿಡೋಣ. 1 by cos A plus sine A divide by cos A. 1 by cos ಎದ ವಿಲೋಮ ನಮಗೆ ಸೀಕೆಂಟ್ ಎ. ಹಾಗೆಯೇ ಸೈನ್ ಎ ಕಾಸ್ ಎದು ಟ್ಯಾನ್ ಎ. ಇದು ನಮಗೆ ಬಂದಿರತಕ್ಕಂಥ ಉತ್ತರ. ನೆಕ್ಸ್ಟ್ ಒಂತಿದೆ, cosecant A minus sine A, tan A plus cot A, cot A is into cosecant A ಇದೆ. ಅದನ್ನು ನೋಡೋಣ. ಇದು ಕೊಟ್ಟಿರ್ತಕ್ಕಂಥ ಚಾಯ್ಸನ್ನು ತಗೊಳ್ಳೋದಾದರೆ cosecant A minus sine A into tan A plus cot A ಏನು ಬರುತ್ತೆ ನೋಡೋಣ. ಇಲ್ಲಿ ನಮಗೆ result cot A into cosecant A ಬರಬೇಕು. ಅಲ್ಲಿಗೆ ಕೋಸಿಗೆಂಟ್ ಎ, ಕೋಸಿಗೆಂಟ್ ಎನ ವಿಲೋಮ 1 by sine A, tan A ಅನ್ನ sine A by cos A ಅಂತ ಬರೀಬೋದು. ಹಾಗೆಯೇ ಕಾಟ್ ಎನ cos A divide by sine A ಅಂತ ಬರೀಬೋದು. ಅದನ್ನೇ ಇಲ್ಲಿ ಉಪಯೋಗಿಸ್ಕೊಳ್ತೀನಿ. 1 by sine A minus sine A into sine A by cos A, cos A divide by sine A into ಲಾಸ ತಗೊಂಡ್ರೆ 1 by sine square A divide by sine A.
ಇಂಟು ಇಲ್ಲಿ ಲಸ ತಗೊಂಡ್ರೆ sine A into cos A, cos A cos A cancel, sine square A, cos sine A sine A cancel, cos square A. ಅಲ್ಲಿಗೆ sine square A plus cos square A is equal to one ಆಗುತ್ತೆ. ಹಾಗಾಗಿ ಇಲ್ಲಿ one minus sine square A ಇರೋದನ್ನ ಏನು ಮಾಡ್ಬೋದು? Cos square A is equal to one minus sine square A ಆಗುತ್ತೆ. ಹಾಗಾಗಿ ಇಲ್ಲಿ cos square A divide by sine A into ಇದರ ಬೆಲೆ ಒಂದು sine A into cos A. ಅಲ್ಲಿಗೆ ಕಾಸ್ ಸ್ಕ್ವೇರ್ ಎ ಅಂದರೆ cos A into cos A divide by sine A into one by sine A into cos A. ಅಲ್ಲಿಗೆ ಒಂದು ಕಾಸ್ ಎ ಕ್ಯಾನ್ಸಲ್ ಮಾಡ್ಬೋದು. ಉಳಿಯೋದೇನು ಉಳಿಯುತ್ತೆ ನಮಗೆ? Cos A divide by sine A into one by sine A. Cos A by sine A cot A ಆಯಿತು, ಇಂಟು ಒನ್ ಬೈ ಸೈನ್ ಎದ ವಿಲೋಮ ಕೋಸಿಗೆಂಟ್ ಎ ಆಯಿತು. ಇದು ನಮ್ಮದು ಉತ್ತರ ಆಗಿರ್ತಕ್ಕಂಥದ್ದು. ಎಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.